ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇಂದು ನಾವು ಭಾರತೀಯ ಉಪಖಂಡದ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸದೊಳಗೆ ಒಂದು ಪಯಣ ಮಾಡೋಣ. ಇದು ಕೇವಲ ರಾಜರು ಮತ್ತು ಯುದ್ಧಗಳ ಕಥೆಯಲ್ಲ, ಬದಲಿಗೆ ಅದೆಷ್ಟೋ ಏಳು ಬೀಳುಗಳ ನಡುವೆಯೂ ನಿರಂತರವಾಗಿ ಹರಿದು ಬಂದ ಒಂದು ನಾಗರಿಕತೆಯ ಅದ್ಭುತ ಕಥೆ. ಹಾಗಾದ್ರೆ ಈ ಪಯಣ ಎಲ್ಲಿಂದ ಶುರುವಾಗುತ್ತೆ ಗೊತ್ತಾ? ನಮ್ಮ ಪ್ರಯಾಣ ಶುರುವಾಗೋದು ಈ ಪ್ರಾಚೀನ ಸಂಸ್ಕೃತ ಶ್ಲೋಕದಿಂದ. ಇವು ಕೇವಲ ಕಾವ್ಯದ ಸಾಲುಗಳಲ್ಲ. ಸಾವಿರಾರು ವರ್ಷಗಳ ಹಿಂದೆ, ಇವತ್ತಿನ ಹಾಗೆ ರಾಜಕೀಯ ಗಡಿಗಳೇ ಇಲ್ಲದಿದ್ದ ಕಾಲದಲ್ಲಿ, ಒಂದು ಇಡೀ ಉಪಖಂಡಕ್ಕೆ ಭೌಗೋಳಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಒಂದು ಗುರುತನ್ನ ಕೊಟ್ಟಂತಹ ಶಕ್ತಿಯುತ ಮಾತುಗಳಿವು. ತುಂಬಾ ಸರಳವಾಗಿ ಹೇಳೋದಾದ್ರೆ ಇದರರ್ಥ, ಹಿಮಾಲಯದಿಂದ ಹಿಡಿದು ಹಿಂದೂ ಮಹಾಸಾಗರದವರೆಗೂ ಹರಡಿರೋ ಈ ಭೂಮಿ ಭರತನ ವಂಶಸ್ಥರು ವಾಸಿಸೋ ಭಾರತ. ಅಂದ್ರೆ ಪ್ರಾಚೀನ ಕಾಲದಿಂದಲೇ ಈ ನೆಲಕ್ಕೆ ಒಂದು ಭೌಗೋಳಿಕ ಮತ್ತು ಸಾಂಸ್ಕೃತಿಕ ಗುರುತು ಇತ್ತು. ಆದರೆ ಈ ನಾಡಿಗೆದ್ದಿದ್ದು ಭಾರತ ಅನ್ನೋ ಒಂದೇ ಹೆಸರಾ? ಖಂಡಿತ ಇಲ್ಲ. ಭಾರತ ಅನ್ನೋದು ಒಂದೇ ಹೆಸರಲ್ಲ. ಇಡೀ ಇತಿಹಾಸದಲ್ಲಿ ಈ ಉಪಖಂಡವನ್ನ ಹಲವಾರು ಹೆಸರುಗಳಿಂದ ಕರೆಯಲಾಗಿದೆ. ಪ್ರತಿಯೊಂದು ಹೆಸರು ಅದರ ವೈವಿಧ್ಯಮಯ ಇತಿಹಾಸದ ಒಂದೊಂದು ಪುಟವನ್ನ ನಮ್ಮ ಮುಂದೆ ತೆರೆದಿಡುತ್ತೆ. ಪ್ರತಿಯೊಂದು ಹೆಸರಿನ ಹಿಂದೆ ಒಂದು ಕಥೆ ಇದೆ. ನೋಡಿ, ಮಹಾಭಾರತದ ರಾಜ ಭರತನಿಂದ ಭರತವರ್ಷ ಅಂತ ಹೆಸರು ಬಂತು. ಅದೇ ನಮ್ಮ ಪುರಾಣಗಳು ಇದನ್ನೇ ಜಂಬೂದ್ವೀಪ, ಅಂದರೆ ನೇರಳೆ ಹಂಗಿನ ದ್ವೀಪ ಅಂತ ಕರೆದುವು. ಆಮೇಲೆ ಸಿಂಧೂ ನದಿಯ ಆಚೆಗಿನ ಪ್ರದೇಶ ಅಂತ ಹೇಳೋಕೆ ಇಂಡಿಯಾ ಮತ್ತು ಹಿಂದೂಸ್ತಾನ ಅನ್ನೋ ಹೆಸರುಗಳು ಜಗತ್ತಿಗೆ ಪರಿಚಯವಾದವು. ಭಾರತದ ಇತಿಹಾಸವನ್ನ ರೂಪಿಸೋದ್ರಲ್ಲಿ ಭೂಗೋಳದ ಪಾತ್ರ ಇದೆಯಲ್ಲ, ಅದು ತುಂಬಾನೇ ದೊಡ್ಡದು. ಇದು ಒಂದೇ ಸಮಯದಲ್ಲಿ ಈ ನಾಡನ್ನ ಹೊರಗಿನ ಪ್ರಪಂಚದಿಂದ ಕಾಪಾಡಿದೆ, ಅದೇ ಸಮಯದಲ್ಲಿ ಹೊರಗಿನ ಪ್ರಪಂಚದ ಜೊತೆ ಬೆರೆಯೋಕ್ಕೂ ಕಾರಣ ಆಗಿದೆ. ಇದೊಂದು ಸಖತ್ ಇಂಟ್ರೆಸ್ಟಿಂಗ್ ವಿಷಯ. ಇದನ್ನ ಹೀಗೆ ಯೋಚನೆ ಮಾಡಿ ನೋಡಿ. ಉತ್ತರದಲ್ಲಿ ಬೃಹತ್ ಹಿಮಾಲಯ ಒಂದ್ರೀತಿ ನೈಸರ್ಗಿಕ ಕೋಟೆಯ ಹಾಗೆ ರಕ್ಷಣೆ ಕೊಡ್ತು. ಆದ್ರೆ ಅದೇ ಹಿಮಾಲಯದ ನಡುವೆ ಇರೋ ಕಣಿವೆಗಳು ವ್ಯಾಪಾರಿಗಳಿಗೆ, ವಲಸಿಗರಿಗೆ, ಅಷ್ಟೇ ಯಾಕೆ ಆಕ್ರಮಣಕಾರಿಗರಿಗೂ ದಾರಿಯಾದ್ವು. ಇನ್ನು ದಕ್ಷಿಣದ ಕಡೆ ನೋಡಿದ್ರೆ ಸಾಗರಗಳು ಮೊದಲು ಮೊದಲು ಈ ನೆಲವನ್ನ ಪ್ರತ್ಯೇಕವಾಗಿ ಇಟ್ಟಿದ್ವು. ಆದ್ರೆ ನಂತರ ಅದೇ ಸಮುದ್ರ ಮಾರ್ಗಗಳು ಇಡೀ ಜಗತ್ತಿನ ಜೊತೆ ವ್ಯಾಪಾರ ಆರ್ ಈ ನದಿಗಳು ಹರಿಯೋ ಫಲವತ್ತಾದ ಜಾಗ ಇತ್ತಲ್ಲ, ಅಲ್ಲಿ ಸಂಪತ್ತು ತುಂಬಿ ತುಳುಕ್ತಿತ್ತು. ಇದು ಕೇವಲ ಹಣಕಾಸಿನ ಸಮೃದ್ಧಿ ಅಷ್ಟೇ ಅಲ್ಲ, ಜನರಿಗೆ ನೆಮ್ಮದಿಯಾಗಿ ಬದುಕೋಕೆ, ಹೊಸ ಆಲೋಚನೆಗಳನ್ನ ಮಾಡೋಕೆ, ಅಧ್ಯಾತ್ಮ, ತತ್ವಶಾಸ್ತ್ರ, ಕಲೆ ಹೀಗೆ ಎಲ್ಲದರಲ್ಲೂ ಬೆಳೆಯೋಕೆ ಅವಕಾಶ ಮಾಡಿಕೊಡ್ತು. ಸಿಂಧೂ ಕಣಿವೆ ನಾಗರಿಕತೆಯಿಂದ ಹಿಡಿದು ವೈದಿಕ ಸಂಸ್ಕೃತಿಯವರೆಗೆ ಎಲ್ಲವೂ ಅರಳಿದ್ದು ಇಲ್ಲೇ.
ಸರಿ, ಈಗ ಭೂಗೋಳದ ಬಗ್ಗೆ ನೋಡಿದ್ವಿ. ಬನ್ನಿ, ಈಗ ಇಲ್ಲಿ ಬೆಳೆದ ಆ ವಿಶಿಷ್ಟ ನಾಗರಿಕತೆಯ ಬಗ್ಗೆ ಮಾತಾಡೋಣ. ಭಾರತೀಯ ಇತಿಹಾಸವನ್ನ ಬೇರೆ ಎಲ್ಲದಕ್ಕಿಂತ ಭಿನ್ನವಾಗಿ ಮಾಡೋ ಕೆಲವು ಸ್ಪೆಷಲ್ ಗುಣಗಳು. ನಾಲ್ಕು ಸಾವಿರ ವರ್ಷ! ಇದು ನಿಜಕ್ಕೂ ಒಂದು ಅದ್ಭುತವಾದ ಸಂಖ್ಯೆ ಅಲ್ವಾ? ಜಗತ್ತಿನಲ್ಲಿ ಬೆರಳೆಣಿಕೆಯಷ್ಟು ನಾಗರಿಕತೆಗಳು ಮಾತ್ರ ಇಷ್ಟು ದೀರ್ಘಕಾಲ ನಿರಂತರವಾಗಿ ಉಳಿದುಕೊಂಡಿವೆ. ಎಷ್ಟೋ ಸಾಮ್ರಾಜ್ಯಗಳು ಹುಟ್ಟಿದ್ವು, ಅಳಿದು ಹೋದ್ವು. ಆದ್ರೆ ಭಾರತೀಯ ಸಂಸ್ಕೃತಿಯ ಮೂಲ ಎಳೆ ಇದೆಯಲ್ಲ, ಅದು ಇವತ್ತಿಗೂ ಹರಿದು ಹೋಗಿಲ್ಲ, ಹಾಗೆಯೇ ಇದೆ. ಭಾರತದ ಇತಿಹಾಸದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅದು ನಿರಂತರವಾಗಿ ಹೊರಗಿನ ಪ್ರಭಾವಕ್ಕೆ ಒಳಗಾಗಿದೆ. ಕಾಲಕಾಲಕ್ಕೆ ಬೇರೆ ಬೇರೆ ಕಡೆಯಿಂದ ಜನರು ಇಲ್ಲಿಗೆ ಬರ್ತಾನೇ ಇದ್ರು, ಮತ್ತೆ ಅವರೆಲ್ಲ ತಮ್ಮದೇ ಆದ ಒಂದು ಛಾಪನ್ನ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಗ್ರೀಕರಿಂದ ಶುರುವಾಗಿ ಮೊಘಲರವರೆಗೂ ಇತಿಹಾಸದ ಬೇರೆ ಬೇರೆ ಹಂತಗಳಲ್ಲಿ ಅದೆಷ್ಟೋ ಜನ ಈ ನೆಲಕ್ಕೆ ಬಂದ್ರು. ಆದ್ರೆ ಇಲ್ಲೊಂದು ಸಖತ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಬ್ರಿಟಿಷರನ್ನ ಬಿಟ್ರೆ ಇಲ್ಲಿಗೆ ಬಂದ ಬಹುತೇಕ ಎಲ್ಲರೂ ಭಾರತವನ್ನ ತಮ್ಮದೇ ಮನೆ ಅಂದ್ಕೊಂಡ್ರು, ಇಲ್ಲಿನ ಸಂಸ್ಕೃತಿಯಲ್ಲಿ ಹಾಲಲ್ಲಿ ಸಕ್ಕರೆ ಬೆರೆತ ಹಾಗೆ ಬೆರೆತು ಹೋದ್ರು. ಇದರಿಂದ ನಮ್ಮ ಸಂಸ್ಕೃತಿ ಇನ್ನಷ್ಟು ಶ್ರೀಮಂತವಾಯಿತು. ಭಾರತ ಜಗತ್ತಿಗೆ ಕೊಟ್ಟಿರೋ ಕೊಡುಗೆಗಳು ಅದೆಷ್ಟೋ ಕ್ಷೇತ್ರಗಳ ದಾರಿಯನ್ನೇ ಬದಲಾಯಿಸಿವೆ. ಒಂದು ಕ್ಷಣ ಯೋಚನೆ ಮಾಡಿ, ಗಣಿತದಲ್ಲಿ ಸೊನ್ನೆ ಮತ್ತು ದಶಮಾಂಶ ಪದ್ಧತಿ ಇರ್ಲಿಲ್ಲ ಅಂದಿದ್ರೆ ಇವತ್ತಿನ ಕಂಪ್ಯೂಟರ್ ಟೆಕ್ನಾಲಜಿ ಏನಾದ್ರೂ ಇರ್ತಿತ್ತಾ? ಅದೇ ರೀತಿ ಯೋಗ ಮತ್ತು ಆಯುರ್ವೇದದಂತಹ ಜ್ಞಾನ ಇವತ್ತು ಇಡೀ ಜಗತ್ತಿನಲ್ಲಿ ಆರೋಗ್ಯದ ಬಗ್ಗೆ ಇರೋ ನಮ್ ಕಲ್ಪನೆಯನ್ನೇ ಬದಲಾಯಿಸ್ತಿದೆ. ಈಗ ನಾವು ಭಾರತದ ಗುರುತಿನ ಒಂದು ಕೇಂದ್ರ ಬಿಂದುವಿಗೆ ಬರ್ತಿದ್ದೀವಿ. ಅದೊಂದು ರೀತಿ ಪಜಲ್ ಇದ್ದ ಹಾಗೆ. ಅದೇನಂದ್ರೆ, ಇಲ್ಲಿರೋ ಅಪಾರ ವೈವಿಧ್ಯತೆಯ ನಡುವೇನೂ ಎಲ್ಲೋ ಒಂದ್ ಕಡೆ ಆಳವಾದ ಏಕತೆ ಇದೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಭಾರತವನ್ನೇ ಅರ್ಥ ಮಾಡ್ಕೊಂಡ ಹಾಗೆ. ಭಾರತವನ್ನ ವೈವಿಧ್ಯತೆಯ ಒಂದು ಜೀವಂತ ಮ್ಯೂಸಿಯಂ ಅಂತ ಕರೆಯಬಹುದು. ಹದಿನಾರು ನೂರಕ್ಕೂ ಹೆಚ್ಚು ಭಾಷೆಗಳು ಅಂದ್ರೆ ಸುಮ್ನೆನಾ? ಜಗತ್ತಿನ ಎಲ್ಲ ಪ್ರಮುಖ ಧರ್ಮಗಳು, ಬೇರೆ ಬೇರೆ ಜನಾಂಗದ ಜನರು, ಸಾವಿರಾರು ತರಹದ ಪದ್ಧತಿಗಳು, ಇವೆಲ್ಲವೂ ಇಲ್ಲಿ ಒಂದೇ ಸೂರಿನಡಿ ಒಟ್ಟಿಗೆ ಇವೆ. ಹಾಗಾದ್ರೆ ಇಷ್ಟೆಲ್ಲ ವೈವಿಧ್ಯತೆಯನ್ನ ಒಟ್ಟಿಗೆ ಹಿಡಿದಿಟ್ಟಿರುವ ಶಕ್ತಿ ಯಾವುದು? ಮೊದಲನೇದಾಗಿ ಪ್ರಕೃತಿಯೇ ಇದನ್ನ ಒಂದು ಭೌಗೋಳಿಕ ಘಟಕವನ್ನಾಗಿ ಮಾಡಿದೆ. ಆಮೇಲೆ ಮೌರ್ಯರು, ಮೊಘಲರಂತಹ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಆಡಳಿತಾತ್ಮಕವಾಗಿ ಎಲ್ಲರನ್ನೂ ಒಂದೇ ಸೂರಿನಡಿ ತಂದವು. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಸಂಸ್ಕೃತ ಭಾಷೆ, ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳು ಇಡೀ ದೇಶವನ್ನ ಒಂದು ಭಾವನಾತ್ಮಕ ಬಂಧದಲ್ಲಿ ಬೆಸೆದಿವೆ. ಈ ಎಲ್ಲ ಏಕತೆಯ ಹಿಂದಿರೋ ಒಂದು ದೊಡ್ಡ ಫಿಲಾಸಫಿ ಅಂದ್ರೆ ಇದೆ, ವಸುಧೈವಕ ಕುಟುಂಬಕಂ. ಅಂದ್ರೆ ಇಡೀ ಜಗತ್ತೇ ಒಂದು ಕುಟುಂಬ. ಈ ವಿಶಾಲ ದೃಷ್ಟಿಕೋನ ಇರೋದ್ರಿಂದಲೇ ವೈವಿಧ್ಯತೆಯನ್ನ ಒಂದು ಸಮಸ್ಯೆಯಾಗಿ ನೋಡ್ದೆ ಅದನ್ನ ಒಂದು ಶಕ್ತಿಯಾಗಿ ಅಪ್ಕೊಂಡು ಬೆಳೆಯೋಕೆ ಭಾರತಕ್ಕೆ ಸಾಧ್ಯವಾಗಿದೆ.
ಸರಿ, ಇಷ್ಟೆಲ್ಲ ಇತಿಹಾಸದ ಬಗ್ಗೆ ಮಾತಾಡಿದ್ವಿ. ಆದ್ರೆ ಸಾವಿರಾರು ವರ್ಷಗಳ ಹಿಂದಿನ ಈ ಕಥೆಯನ್ನ ಇತಿಹಾಸಕಾರರು ಮತ್ತೆ ಬರೆಯೋದು ಹೇಗೆ? ಅವರಿಗೆ ಎಲ್ಲಾ ಮಾಹಿತಿ ಎಲ್ಲಿಂದ ಸಿಗುತ್ತೆ? ಇತಿಹಾಸಕಾರರ ಒಂದು ಗೋಲ್ಡನ್ ರೂಲ್ ಇದೆ: ಮೂಲಗಳಿಲ್ಲದೆ ಇತಿಹಾಸವಿಲ್ಲ. ಅಂದ್ರೆ ಯಾವುದೇ ಆಧಾರ ಇಲ್ಲ ಅಂದ್ರೆ ಇತಿಹಾಸ ಅನ್ನೋದು ಕೇವಲ ಕಟ್ಟುಕಥೆ ಆಗತ್ತೆ. ಇತಿಹಾಸವನ್ನ ದಂತಕಥೆಯಿಂದ ಬೇರ್ಪಡಿಸ್ಬೇಕಂದ್ರೆ ನಮಗೆ ಗಟ್ಟಿಯಾದ ಸಾಕ್ಷಿಗಳು ಬೇಕೇ ಬೇಕು. ಹಾಗಾದ್ರೆ ಇತಿಹಾಸವನ್ನ ತಿಳ್ಕೊಳ್ಳೋಕ ಇರೋ ದಾರಿಗಳ್ಯಾವುವು? ಮೇನಾಗಿ ಎರಡು ದಾರಿಗಳಿವೆ. ಒಂದು, ಭೂಮಿಯನ್ನ ಅಗೆದು ಸಿಕ್ಕ ವಸ್ತುಗಳು, ಅಂದ್ರೆ ಪುರಾತತ್ವ ಮೂಲಗಳು. ಇನ್ನೊಂದು, ಹಿರಿಯರು ಬರೆದಿಟ್ಟ ದಾಖಲೆಗಳು, ಅಂದ್ರೆ ಸಾಹಿತ್ಯಕ ಮೂಲಗಳು. ಈ ಪುರಾತತ್ವ ಮೂಲಗಳು ಸೈಲೆಂಟಾಗಿ ಕಥೆ ಹೇಳ್ತವೆ. ಒಂದ್ ಹಳೇ ನಾಣ್ಯ ಸಿಕ್ರೆ ಅದು ಅಂದಿನ ಆರ್ಥಿಕತೆ, ಯಾವ ರಾಜ ಆಳ್ತಿದ್ದ ಅನ್ನೋದನ್ನ ಹೇಳುತ್ತೆ. ಶಾಸನಗಳು ಅಂದ್ರೆ ಅವ್ರ ರಾಜರು ಕೊಟ್ಟಿರೋ ಗ್ಯಾರಂಟಿ ಇದ್ದಾಗೆ, ಡೈರೆಕ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅಜಂತಾ ಗುಹೆಗಳಂತಹ ಸ್ಮಾರಕಗಳನ್ನ ನೋಡಿದ್ರೆ ಅಂದಿನ ಜನರ ಕಲೆ, ನಂಬಿಕೆ, ಜೀವನ ಶೈಲಿ ಎಲ್ಲವೂ ನಮ್ ಕಣ್ಮುಂದೆ ಬರುತ್ತೆ. ಸಾಹಿತ್ಯಿಕ ಮೂಲಗಳಲ್ಲಿ ಎರಡು ತರ. ಒಂದು, ನಮ್ಮಲ್ಲೇ ಇದ್ದ ಲೇಖಕರು ಬರೆದಿದ್ದು, ಉದಾಹರಣೆಗೆ ಕೌಟಿಲ್ಯನ ಅರ್ಥಶಾಸ್ತ್ರ. ಇನ್ನೊಂದು, ಹೊರಗಿನಿಂದ ಬಂದ ಪ್ರವಾಸಿಗರು ಬರೆದಿದ್ದು. ಒಂದು ಒಳಗಿನಿಂದ ನೋಡಿದ ಹಾಗೆ, ಇನ್ನೊಂದು ಹೊರಗಿನಿಂದ ನೋಡಿದ ಹಾಗೆ. ಇವೆರಡನ್ನೂ ಸೇರಿಸಿ ಓದಿದಾಗ ತಾನೇ ನಮ್ಗೆ ಕಂಪ್ಲೀಟ್ ಪಿಕ್ಚರ್ ಸಿಗೋದು. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೆಗಾಸ್ತನೀಸ್ ಬರೆದ ಇಂಡಿಕಾ ಅನ್ನೋ ಪುಸ್ತಕ. ಆ ಒಬ್ಬ ಗ್ರೀಕ್ ರಾಯಭಾರಿ ಅದನ್ನ ಬರೆದಿಲ್ಲ ಅಂದಿದ್ರೆ ಚಂದ್ರಗುಪ್ತ ಮೌರ್ಯನ ಕಾಲದ ಆಡಳಿತ ಹಾಗೂ ಸಮಾಜದ ಬಗ್ಗೆ ನಮಗೆ ಇವತ್ತು ಇಷ್ಟು ವಿಷಯ ಗೊತ್ತೇ ಇರ್ತಿರ್ಲಿಲ್ಲ. ಇದು ವಿದೇಶಿ ವರದಿಗಳ ಮಹತ್ವವನ್ನ ತೋರ್ಸುತ್ತೆ. ನಮ್ಮ ಈ ಮಾತುಕಥೆಯನ್ನ ಒಂದು ದೊಡ್ಡ ಚಿಂತನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಮುಗಿಸೋಣ. ಸಿಂಧೂ ಕಣಿವೆಯ ಮುದ್ರೆಗಳ ಮೇಲೆ ಬರೆದಿರೋ ಲಿಪಿಯನ್ನ ಇವತ್ತಿಗೂ ಯಾರಿಗೂ ಓದೋಕಾಗಿಲ್ಲ. ಅಂದ್ರೆ ನಮ್ಮ ಇತಿಹಾಸದ ಒಂದು ದೊಡ್ಡ ಚಾಪ್ಟರ್ ಇನ್ನೂ ಲಾಕ್ ಆಗಿದೆ ಅಂತ ಅರ್ಥ. ಒಂದು ವೇಳೆ ಆ ಲಾಕ್ ಓಪನ್ ಆದ್ರ ಇನ್ನೆಂತಹ ಸತ್ಯಗಳು, ಕಥೆಗಳು ಹೊರಗ್ಬರಬಹುದು? ಇದ್ರ ಬಗ್ಗೆ ಯೋಚನೆ ಮಾಡಿ.